ನಮ್ಮ ಮುಳಬಾಗಲ್ ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ವಾವಣಿ ಅಧ್ಯಕ್ಷರಾದಂತಹ ವಿನೋದ್ ಕುಮಾರ್ ಅವರೇ ಹಾಗೂ ಉಪಾಧ್ಯಕ್ಷರಾದಂತಹ ನಮ್ಮ ಪವನ್ ಅವರೇ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದಂತಹ ಜಾನ್ ಅವರೇ ಹಾಗೂ ಮುಳಬಾಗಲು ತಾಲೂಕು ಉಪಾಧ್ಯಕ್ಷರಾದಂಥ ಮುರಳಿ ಅವರೇ ಹಾಗೂ ಆ, ಪ್ರಧಾನ ಕಾರ್ಯದರ್ಶಿಯಾದಂಥ ವೆಂಕಟೇಶ್ ಅವರೇ, ಈ ದಿನ ಏನು ತಾವು ಕಾಂಗ್ರೆಸ್ಸಿನ ಕಟ್ಟಾಳರು ಅಂತ ಒಂದು ಬಿಂಬಿಸಿಕೊಂಡು ಇವತ್ತು ಚುನಾವಣೆಗೆ ನಿಂತು ಚುನಾವಣೆಯಲ್ಲಿ ಗೆದ್ದು ಇವತ್ತು ನೀವು ಏನು ನಿಮ್ಮ ಅಧಿಕಾರ ಸ್ವೀಕರಿಸಿದ್ದೀರಾ, ಇದು ಎಲ್ಲರಿಗೂ ಕೂಡ ನಮಗೆ ಖುಷಿ ಸಂತ ತಂದುವಂತಹ ಸು ಸಂದರ್ಭದಲ್ಲಿ ನಾವು ನಿಮಗೆ ತಿಳಿಸೋದೇನೆಂದ್ರೆ, ನೀವು ಏನು ಅಧಿಕಾರ ತೆಗೆದುಕೊಂಡಿದ್ದೀರಾ, ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ಗೆ ಶಿಸ್ತಿನ ಸಿಪಾಯಿಗಳಾಗಿ ಕೆಲಸ ಮಾಡಬೇಕಾಗ್ತದೆ. ಯಾವುದೇ ರೀತಿಯಲ್ಲಿ ನಿಮ್ಮಲ್ಲಿ ಏನು ಭೇದ ಭಾವ ಇಲ್ಲದಿರಾ ನಿಮ್ಮ ಎಲ್ಲರನ್ನೂ ಕೂಡ ಒಂದುಗೂಡಿಸ್ಕೊಂಡು ಹಿರಿಯರು ಏನು ಕಾಂಗ್ರೆಸ್ ಮುಖಂಡರು ತಿಳಿಸ್ತಾರೆ ಅವ್ರನ್ನ ಫಾಲೋ ಮಾಡಿ ಅವರಿಗೆ ನಿಮ್ಮ ಬೆಂಬಲ ಸೂಚಿಸಿ ನಿಮ್ಮ ಸಹಕಾರ ಕೊಟ್ಟು ಏನು ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲಿ ಕಾಂಗ್ರೆಸ್ ಬೆಳೆಯೋಕ್ಕೆ ನೀವೆಲ್ಲರೂ ಕೂಡ ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿ ಯಾಕೆಂದ್ರೆ ನಾನು ಹೇಳ್ತೇನೆ, ಈಗ ನನ್ನ ಸ್ನೇಹಿತರಾದಂಥ ಮಂಜು ಅವರು ಇವಾಗ ಏನು ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾಗಿ ಚಿಕ್ಕ ವಯಸ್ಸಿಗೆ, ನನಗೆ ಗೊತ್ತಿರೋ ಮಟ್ಟಕ್ಕೆ ಅತಿ ಚಿಕ್ಕ ವಯಸ್ಸಿನಲ್ಲಿ ಈ ಮುಳಬಾಗಲ್ ತಾಲೂಕಿನಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಏನು ನಮ್ಮ ಅರ್ಧ ಇದು ನಿರ್ದೇಶಕರಾಗಿ ಅವರು ಗೆಲುವನ್ನು ಆ ನಿರ್ದೇಶಕರಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಅವರು ಈಗ ಉಪಾಧ್ಯಕ್ಷರು ಆಗಿದ್ದಾರೆ. ಅವರು ಚಿಕ್ಕ ವಯಸ್ಸಿಗೆ ಏನು ಅವರಿಗೆ ಆ ಬೆಂಬಲ ಜನ ತಾವು ಮುಳಬಾಗಲ್ ತಾಲೂಕಿನವರು ನೀಡಿ ಅವ್ರನ್ನ ಜಯಶೀಲರಾಗಿ ಮಾಡಿದಾರೋ ಅದೇ ರೀತಿ ನಿಮಗೂ ಕೂಡ ಬೆಂಬಲ ನೀಡಿದ್ದಾರೆ. ತಾವೆಲ್ಲರೂ ಕೂಡ ಅವರ ಮಾರ್ಗದರ್ಶನ ಕೂಡ ತೆಗೆದುಕೊಂಡು, ಯಾಕಂದ್ರೆ ಯೂತ್ ಅಲ್ಲಿ ತುಂಬಾ ಆಕ್ಟಿವ್ ಆಗಿ ಅವರು ಕೆಲಸ ಮಾಡಿರೋದಕ್ಕೆ ಇವತ್ತು ಅವರಿಗೆ ಇವತ್ತು ಆ ಒಂದು ಅಧಿಕಾರ ಸಿಕ್ಕೈತೆ ಅಂತ ನಾನು ಭಾವಿಸುತ್ತಾ, ಮುಂದಿನ ದಿನಗಳಲ್ಲಿ ಏನು ಜೆಡ್ ಬಿ ಮತ್ತು ಟಿ ಪಿ ಎಲೆಕ್ಷನ್ಗೆ ನಿಮ್ಮ ಸಹಕಾರ ತುಂಬಾ ಮುಖ್ಯವಾಗಿರ್ತದೆ. ಅದಕ್ಕೆ ನೀವು ಎಲ್ಲರೂ ಸಹ ಕಾಂಗ್ರೆಸ್ಗೆ ಶಿಸ್ತಿನ ಸಿಪಾಯಿಗಳಾಗಿ ಕೆಲಸ ಮಾಡ್ತೀರಾ ಅನ್ನೋ ಒಂದು ಭರವಸೆಯನ್ನು ಇಟ್ಟುಕೊಂಡು ನೀವು ಏನು ಇಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಇರ್ತೀರೋ ಅದು ನಮ್ಗೆ ಗೊತ್ತಿಲ್ಲ. ಮುಂದೆ ಮಾತ್ರ ನೀವು ಶಿಸ್ತಾಗಿ ಏನು, ಯಾಕಂದ್ರೆ ಜನಗಳಲ್ಲಿ ಗುರುತಿಸ್ಕೊಂಡಿರ್ತೀರಾ, ಪ್ರತಿಯೊಬ್ಬರಿಗೂ ಕೂಡ ನೀವೆಲ್ಲೇ ಓಡಾಡ್ತಾ ಇದ್ರು ಕೂಡ ನಿಮ್ಮ ಹಾವಭಾವಗಳನ್ನು ಗಮನಿಸ್ತಾ ಇರ್ತಾರೆ. ಯಾಕಂದ್ರೆ ನೀವು ಒಂದು ಪೊಲೀಸ್ ಸ್ಟೇಷನ್ ಹತ್ರ ಹೋದಾಗಲಿ, ಒಂದು ತಾಲೂಕು ಆಫೀಸ್ ಹತ್ರ ಹೋದಾಗ ಜನಗಳ ಸಮಸ್ಯೆ ಬಗೆಹರಿಸ್ಕೊಡುವಾಗ ನೀವು ನಿಮ್ಮನ್ನೆಲ್ಲರೂ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅದನ್ನ ಉಳಿಸ್ಕೊಳ್ಬೇಕು. ನಿಮ್ಮ ಮೇಲೆ ಇಟ್ಟಿರೋ ಒಂದು ಅಧಿಕಾರ ಏನ್ ನಿಮ್ಗೆ ಕೊಟ್ಟಿದಾರ ಆ ಅಧಿಕಾರ ಉಳಿಸ್ಕೊಂತೀರಾ ಅಂತ ನಾವು ಆಶಾಭಾವನದಿಂದ ನಂಬುತ್ತಾ ನಿಮಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ.